ಏನ್ ತಿಂಡಿ?
ಪಲಾವು.
ಪಲಾವು.
ಓ ಬರ್ರಿ ಎರಡು.
ನಾನ್ ಕಣ,
ಯಾರು ಹೇಳು?
ನಾನ್ ರಾಜಾಜಿನಗರದಿಂದ ಗುಂಡ.
ಆ
ನಾನ್ ರಾಜಾಜಿನಗರದಿಂದ ಗುಂಡ.
ರಾಜಾಜಿನಗರದ ಗುಂಡ ಏನ್ ಸ್ವಾಮಿ?
ಅದೇ ಚೆನ್ನಾಗಿದ್ದೀರಾ?
ಓ ಓ ಓ ಓ
ಅದೇ ರಾತ್ರಿ ಮಾತಾಡಿದ್ನಲ್ಲಣ್ಣ.
ಓ
ಈಗ ನಿಂಗೆ ಎಷ್ಟು ಬೇಕೋ ಅಷ್ಟು ತಗೊಂಡೋಗ್ ಬಾ. ಎಷ್ಟು ನಾನ್ ಫೋರ್ಸ್ ಮಾಡಕ್ ಹೋಗಲ್ಲ ನಿಮ್ಗೆ.
ಹಾ
ನಾವು ಯಾವ್ದೇ ಕಾರಣಕ್ಕೂ ನಿಮಗೆ ಫೋರ್ಸ್ ಮಾಡಕ್ಕಲ್ಲ. ನೀನ್ ಎಂತ ಒಳ್ಳೆ ಮನ್ಸ ಏನು ಎತ್ತ ಅಂತ ನಮಗ್ ಗೊತ್ತೈತೆ.
ಹಾ
ನಮ್ಮಿಂದ ನಿಮಗ್ ತೊಂದ್ರೆ ಆಗ್ಬಾರ್ದು, ನಿನ್ನಿಂದ ಊರ್ನವ್ರಿಗೆ ತೊಂದ್ರೆ ಆಗ್ಬಾರ್ದು. ಈಗ ನಿನ್ಗೆ ಎಷ್ಟು ಬೇಕೋ ಅಷ್ಟು ಬಂದು ತಗೊಂಡೋಗ್ ಬಾ.
ಹಾ ಏನ್ ರೇಟ್ಗೆ ಏನ್ ಹೇಳಿ?
ಅದೇ ಕೊರೋನಾ ಬಂದು ಸತ್ತೋಗಿರೋ ಹೆಣಗಳು ಅವೆ ಕಣ, ಇಲ್ಲಿ ಬಂದು ತಗೊಂಡೋಗೋಣ. ಒಂದು ಹೆಣಕ್ಕೆ 125 ರೂಪಾಯಿ ಕೊಡ್ತೀವಿ
ಅಯ್ಯ ನಿಮ್ಮ ಅಮ್ಮನ ನಿಂತ ನಿನ್ನ ಬಿಟ್ಟಿರುವ ನಿಂತ. ಹ್ಮ್
ಅಣ್ಣ. 125 ರೂಪಾಯಿ ಒಂದ್ ಹೆಣಕ್ಕೆ ಕೊಡ್ತೀವಿ. ಬಂದು ನಿಮ್ ಮನೆ ತವನ ಮುಚ್ಕೋ, ಇಲ್ಲ ಅಂತ ನಿಮ್ ತೋಟದಾಗನ ಮುಚ್ಕೋ. 125 ರೂಪಾಯಿ ಯಾರು ಕೊಡ್ತಾರೆ ನಿನ್ಗೆ? ನೀನೊಂದ್ ಕೆಲ್ಸಕ್ಕೆ ಹೋಗಲ್ಲ. ಒಂದ್ ಯಾವತ್ತನ ನಿನ್ ಜೀವಮಾನಕ್ಕೆ ಒಂದ್ ಕಾರ್ಯ ಕೆಲ್ಸಕ್ಕಾಗ್ಲಿ ಒಂದ್ ಕೂಲಿ ಕೆಲ್ಸಕ್ಕಾಗ್ಲಿ ಹೋಗಿದ್ಯಾ? ತಿಂತ್ಯ, ಗಣೇಶನ ಹೊಟ್ಟೆ ಮಾಡ್ಕೊಂಡಂಗ್ ಮಾಡ್ಕೊಂಡಿದ್ಯಾ, ದನ ಓಡಾಡ್ದಂಗ್ ಓಡಾಡ್ತೀಯ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಹೆಣನ ಊರ್ ಬಾ, ಇಲ್ಲಾಂದ್ರೆ ಹೆಣ ಊರ್ ಬಾ, ಗುಂಡಿ ತೆಗ್ದು 125 ರೂಪಾಯಿ ಕೊಡ್ತೀವಿ ಒಂದ್ ಹೆಣಕ್ಕೆ. ಏನೀಗ ಏನು ಮಾಡ್ಲೋ ಬ್ಯಾಡವೋ ಅನ್ನಂಗ್ ಮಾಡ್ತಿದ್ಯಾ? ಅದನ್ನ ಬಾ, ಹೆಣ ಊರು ಬಾ, ಹೆಣ ಊರು ಬಾ, ಮಣ್ಣು ತೆಗಿ, ಆ ತೆಗಿ, ಹತ್ತತ್ತಡಿ ಗುಂಡಿ ತೆಗ್ದು ಮುಚ್ಚ ಬಾ. ಮಂತವ್ ಏನ್ ಮಾಡ್ತೀಯ?
ತಾಯಿನಾಕ ಮಕ ತೊಳ್ಕೊಂತ ತಡಿ ನೀನ್ ನಮ್ಮ.
ಸರ್ ನಮಸ್ತೆ.
ನಮಸ್ಕಾರ.
ನೀವು ಯಾರು ನರಸಿಂಹರಾಜು ಅವರೆಲ್ಲ ಮಾತಾಡ್ತಾ ಇರೋದು?
ವಿಶಾಲಮ್ಮ ನಮ್ಮ ಹೆಂಗಸರು.
ಹೌದಾ?
ಹಾ
ನಿಮ್ಗೆ ಸಂಘದಲ್ಲಿ ಲೋನ್ ಆಗಿದೆ.
ಲೋನು. ಹಾ
ಬಂದು ನೀವು ತಗೊಂಡೋಗಿ ಸರ್, ಆಫೀಸ್ ಹತ್ರ ಬನ್ನಿ ಸರ್.
ಎಲ್ಲಿ ಎಲ್ಲಿ ಯಾವ ಆಫೀಸ್ ಹತ್ರ ಬರ್ಬೇಕು ಹೇಳಿ?
ಆ
ಯಾವ ಗುಬ್ಬಿಗೆ ಬರ್ಬೇಕಾ?
ಗುಬ್ಬಿಗೆ ಬೇಡ, ತುಮಕೂರ್ಗೆ ಬನ್ನಿ.
ಹಾ ಇದು ತುಮಕೂರಿಗೆ ಅಂತ ನಮ್ಮ ಮನೆಯವ್ರ ಒಬ್ಬರೇ ಬರ್ಬೇಕಾ, ಎಲ್ಲಾರನ್ನೂ ಕರ್ಕೊಂಡ್ ಬರ್ಬೇಕಾ?
ಇಲ್ಲ, ನೀವು ಒಬ್ರೇ ಬನ್ರಿ.
ಹಾ
ಅದೇ ತುಮಕೂರ್ ಹತ್ರ ಇಕ್ತಿನ್ ತಾಳ್.
ಹಾ
ತುಮಕೂರ್ ಹತ್ರ ಊರ ಹೆಸರು ಇಕ್ತಿನ್ ತಾಳ್.
ಇದು ತುಮಕೂರು ಹತ್ರ ಇದು ಊರು ಯಾವ್ದು? ಇಟ್ಟಿನ ತಾಳ್ ಅಂತ ಎಲ್ಲಿ ಬರ್ತದೆ?
ಇಕ್ತಿನ್ ತಾಳ್.
ಇಟ್ಟಿನ ತಾಳ್.
ಇಟ್ಟಿನ್ ತಾಳ್ ಅಲ್ಲ, ಇಟ್ಟಿನ್ ಇಕ್ತಿನ್.
ಹಾ ಇದು ಕೈದಾಳ ಇಟ್ಟಿನ ತಾಳ್ ಹೊಲ್ತಾಳ್ ಕೇಳಿದ್ದೀನಿ.
ಹ್ಞೂ, ಇಕ್ತಿನ್ ತಾಳ್.
ಇಟ್ಟಿನ ತಾಳ್
ಇಟ್ಟಿನಲ್ಲ, ಇಕ್ತಿನ್.
ರೇ ಅಚ್ಚುಕಟ್ಟಾಗಿ ಇಟ್ಟಿ ಏನೋ
ರೇ ಸ್ವಾಮಿ, ಇಕ್ತಿನ್ ತಾಳ್.
ಇಟ್ಟಿನ ತಾಳ್.
ಹಾ, ಇಕ್ತಿನ್ ಇಕ್ತಿನ್ ತಡಿಯಪ್ಪ, ಹೋಗ್ಲಿ ಅಲ್ಲಿ ಹೋಗಿ ತಗೊಂಡೋಗಿ ಇಕ್ತೀನಿ ಅಂತಾರಲ್ಲ.
ಇಟ್ಟಿನ ತಾಳ್.
ಹಾ, ಇಕ್ತಿನ್ ತಾಳ್.
ನಾನು ಇಟ್ಟಿನ ತಾಳ್ ಇಟ್ಟಿನ ತಾಳ್ ಅಂತ ಇದ್ದೀನಿ ನಾನು. ಇದೇನಪ್ಪ ಎಲ್ಲಿ ಬರುತ್ತದು? ಇವಾಗ ನಾವು ಕೇಳೇ ಇಲ್ವಲ್ಲ.
ಅದೆಲ್ಲೂ ಬರಲ್ಲ, ನೀವು ಅಲ್ಲಿಗೆ ಬರ್ಬೇಕು.
ಹ್ಮ್ ಅಲ್ಲ ಬರ್ತೀವಿ, ಎಲ್ಲಿ ಬರೋದು ಅದು ಅಡ್ರೆಸ್ ಹೇಳಿ.
ಸ್ವಾಮಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ,
ಹಾ
ಬಳ್ಳಾಪುರ.
ಹಾ
ಬಳ್ಳಾಪುರದಿಂದ ಮುಂದಕ್ಕೆ ಯಾವ ಊರು ಹೇಳ್ರಿ?
ಅಗಲಗುಂಟೆ ಗೇಟು, ಬುಗುಡ್ನಳ್ಳಿ.
ಹಾ, ಬುಗುನಹಳ್ಳಿಯಿಂದ ಮುಂದಕ್ಕೆ ಬಂದು ಈ ಕಡೆ ಲೆಫ್ಟ್ ತಿರ್ಕಣಲ್ವಾ?
ಅಲ್ಲೇ ಬೆಟ್ಲೂರು ಕೋಡಿ.
ಹಾ, ಅಲ್ಲಿ ಹೊಸ್ದಾಗ್ ಆಗೈತದು.
ಹಾ, ಅದೇ ಕೊರಕಲಾಗ ಇದು, ಅದೇ ಎಲ್ಲ ಭರ್ತಿ ಮಾಡಿ ನೋಡ್ಸಿ.
ಹಾ, ಇಕ್ತಿಂತಾಳ್ ಅಂತ ಅದೇ ಆ ಊರೇ ಅದು.
ಅದೇ ಪೆರಮನಹಳ್ಳಿಗೆ ಹೋದ ರೋಡಾಗೆ.
ಹ್ಞೂ, ಅದ್ ನಮ್ಮೂರೇ ಅದು, ಅಲ್ಲೇನೆ ನಮ್ಮ ಆಫೀಸ್ ಇರೋದು.
ಅದೇ ಹೊಸ ಗ್ಯಾಸ್ ಆಫೀಸ್ ಆಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ.
ಪೆರಮನಹಳ್ಳಿ ಅಂತ ಅಂತ ಇದ್ರು. ಇತ್ತಿನ ತಾಳ್ ಗೊಲ್ರಟ್ಟಿ ಐತಲ್ಲಿ.
ಇಕ್ತಿ ಹಾ, ಇಕ್ತಿಂತಾಳ್.
ಇತ್ತಿನ ತಾಳ್.
ಹಾ
ಅಲ್ಲಿ ಗೊಲ್ರಟ್ಟಿ, ಪೆರಮನಹಳ್ಳಿ ಗೊಲ್ರಟ್ಟಿ, ಆಮೇಲೆ ಇತ್ ಬಂದ್ರೆ ಹೆಗ್ಗೇರಿ.
ಹಾ,
ಗೊತ್ತು ಸ್ವಾಮಿ, ಅಲ್ಲೆಲ್ಲ ನಾನು ನೋಡಾಡಿದ್ದೀನಿ, ಅಲ್ಲೇ ಅದು ಹೊಸದಾಗಿ ಆಗಿಲ್ಲಲ್ಲ.
ಇಲ್ಲ, ಹೊಸ್ದಾಗ್ ಆಗೈತೆ.
ಇತ್ತಿನ ತಾಳ್.
ಹಾ,
ಇತ್ತಿನ ತಾಳ್ ನೋಡ, ಬರ್ತೀನಿ ತಾಳ್ರಿ, ಹೊರಟ್ಬಿಟ್ಟು ಬರ್ತೀನಿ.
ರೇ ಸ್ವಾಮಿ, ನೀವು ಬಂದ್ರೆ ಯಾರು ದುಡ್ಡು ಕೊಡ್ತಾರೆ ನಿಮ್ಗೆ?
ಆಯ್ತು ಸ್ವಾಮಿ, ಕರೆಕ್ಟ್ ಬರ್ತೀನಿ, ಇಬ್ರು ಬರ್ತೀವಿ.
ನಿಮ್ಮ ಮನೆಯವ್ರಿಗೆ ಕೊಡಿ ಫೋನು.
ಹಲೋ ಮಗ ಮಗ ಇಲ್ಲಿ ಒಳಗಡೆ ಹೋದ್ರೆ ಬರಲ್ಲ.
ಹಲೋ
ಕೂಗಿಲ್ಲ, ಸಂಘದಾಗ ದುಡ್ಡ ಆಯ್ತು. ಬಾ.
ಏನು?
ಏಯ್, ಸಂಘ ಆಫೀಸ್ ತಗ ಹೋಗ್ಬೇಕಂತೆ.
ಯಾವ ಆಫೀಸು? ಯಾವ ಸಂಘನೂ ಮಾಡಿಲ್ಲ.
ಹಲೋ
ಹಲೋ,
ಇತ್ತಿನ ತಾಳ್ತಾವ ಆಫೀಸ್ ಐತಂತೆ.
ಗೊತ್ತಿಲ್ಲ.
ಇತ್ತಿನ ತಾಳ್ತಾವ ಅಂತ ಇಲ್ಲೇ ಬಂದ್ ಕೊಡ್ತಾರಂತೆ.
ಇಲ್ಲ ಇಲ್ಲ, ಅದು ಅದಕ್ಕೆ ಫೋನ್ ಮಾಡಿದ್ದು. ಈ ಕೊರೋನಾ ಲಾಕ್ ಡೌನ್ ಎಲ್ಲ ಓಡಾಡಂಗಿಲ್ವಲ್ಲ ನಾವು ದುಡ್ಡುಗಳು ತಗೊಂಡು ಓಡಾಡಂಗಿಲ್ಲ.
ಹಾ ಹಾ,
ಅದಕ್ಕೆ ನಿಮ್ಮ ಮಿಸಸ್ಸಿಗೆ ಕೊಡಿ.
ನೀರು ಅವ್ರ ಒಳಗಡೆಗೆ.
ಅಯ್ಯೋ, ಫೋನಾಗ ಮಾತಾಡಕ್ ಹೇಳಿ ಸ್ವಾಮಿ ನೀವು.
ಅಲ್ಲಿ ಹೋದ್ರೆ ಕೇಳ್ಸಲ್ಲ ಸರ್ ಇವ್ರೆ, ಅಲ್ಲಿ ಹೋದ್ರೆ ಒಳಗೆ ಹೋದ್ರೆ ಕೇಳ್ಸಲ್ಲ.
ಯಾಕೆ?
ಇದು ಇಲ್ಲಿ ಈ ಜಾಕ್ ಬಂದ್ರೆ ಮಾತ್ರ, ಈಗ ಜಾಕ್ ಬಂದ್ರೆ ಮಾತ್ರ ಕೇಳಿಸ್ತೈತಿ. ಇದು ಯಾವ್ದೋ ಹೊಸ ಮೊಬೈಲ್, ಒಳಗಡೆ ಏನು ಸಿಗಲ್ಲ.
ಒಂದ್ ಸ್ವಲ್ಪ ಈಚೆಗೆ ಕರೀರಿ ನಿಮ್ಮ ಮನೆಯವ್ರನ್ನ.
ಆ
ನಿಮ್ಮ ಮನೆಯವ್ರನ್ನ ಈಚೆಗೆ ಕರೀರಿ.
ಅಕ್ಕಾರ ಇದು ಸ್ನಾನಕ್ಕೂ ಈಚೆಗೆ
ಥೋ ಸ್ವಾಮಿ, ಒಂದ್ ಸ್ವಲ್ಪ ಫೋನ್ ಕೊಡಿ, ಇಲ್ಲಂದ್ರೆ ಈಚೆ ಕರೆದು ಮಾತಾಡಕ್ ಹೇಳ್ರಿ, ಮನೆಯೊಳಗೆ ಕೇಳ್ಸಲ್ಲ.
ಸ್ವಾಮಿ ಸ್ನಾನ ಮಾಡ್ತಾ ಇದ್ರ ಅಕ್ಕಾರೆ, ಸ್ನಾನ ಸ್ನಾನ
ಸ್ನಾನ ಮಾಡ್ತಾ ಇದ್ದಾರಾ? ಒಂದ್ ಸ್ವಲ್ಪ ಅವ್ರಿಗೆ ಹೇಳಿ, ನಮ್ಗೆ ಅವ್ರು ನೀವು ಬರ್ತೀರಾ ಇಲ್ವ ಅಂತ ನಮ್ಗೆ ಹೆಂಗ್ ಗೊತ್ತಾಗ್ಬೇಕು ಈಗ?
ಹ್ಮ್ ಹೇಳಿದೀನಿ ಇಕ್ಕಿನ ತಾಳು ಅಂದ್ರೆ ತಳಿ ಅಂತ ಅಂದ್ರ ಅವ್ರು ಒಂದ್ ಸ್ವಲ್ಪ.
ಆ ಫೋನ್ ಕೊಡಿ ಸ್ವಾಮಿ, ಹೋಗ್ಲಿ ಒಂದ್ ಸ್ವಲ್ಪ ಮಾತಾಡ್ತೀನಿ.
ಇದೇ ಇವ್ರ ಅಮ್ಮರೇ, ಇದು ಅಲ್ಲಿ ಒಳಗೆ ಅಲ್ಲಿ ಹೋದ್ರೆ ಏನು ಕೇಳಿಸಲ್ಲ, ಮನೆ ಒಳಗಿದ್ರೆ. ಅದು ಅಲ್ಲಿ ಕೆಳಗಡೆಗೆ ಹೋದ್ರೆ ಇದೊಂದ್ ಜಾಗದಾಗ ಮಾತ್ರ ಸಿಗುತ್ತೆ ಅದು ಮಾತಾಡಕ್ಕೆ.
ನಿಮ್ಮ ಮನೇಲಿ ಅಕ್ಕನ ಕೈ ಕೊಡಿ.
ಸೊ ಇನ್ ಹೇಳಕ್ಕಾಗಲ್ಲ ಇವ್ರೆ. ಅಲ್ಲಿ ಹೋದ್ರೆ ಮೊಬೈಲ್ ಇದು ಮಾತಾಡೋದ್ ಕೇಳ್ಸಲ್ಲ.
ಬೇರೆ ಬೇರೆ ಯಾರಿದಾರಲ್ಲಿ?
ಸ್ನಾನ ನಾವ್ ಬೇರೆ ಸ್ನಾನದ ಮನೆಗೆ ಯಾರನ್ನ ಬೇರೆ ಇವ್ರೆ
ಅಲ್ಲಲ್ಲ, ನಿಮ್ಮ ಮನೇಲಿ ಯಾರಿದ್ದಾರೆ?
ಎಲ್ಲ ಇದಾರೆ, ನೆಂಟರುಗಳು ಇದಾರೆ, ತಿಂಡಿ ಮಾಡ್ತಾವ್ರೆ.
ಅವರು ಯಾರಿದ್ದಾರೆ ಹೇಳ್ರಿ, ಬೇರೆ ಯಾರಿದ್ದಾರೆ ವಯಸ್ಸಾಗಿರೋರು?
ವಯಸ್ಸಾಗಿರೋರು ಯಾರು ಇಲ್ಲ, ಹೆಣ್ಣು ಹುಡುಗರು ಅದೇ ನಮ್ಮ ಅಕ್ಕ ಮೊಮ್ಮಕ್ಳು, ತಂಗಿ ಮಕ್ಳು, ಅದ ಅಣ್ಣ.
ನಿಮ್ಮ ಮೊಮ್ಮಕ್ಳ ಕೈಲೇ ಕೊಡಿ, ಹೇಳ್ತೀನಿ ಅವ್ರಿಗೆ ಯಾವ ಥರ ಹೇಳಕ್ಕೆ, ನಿಮ್ಗೆ ಅರ್ಥ ಆಗಲ್ಲ.
ಪಾಯಿ.
ಹಲೋ.
ಅದೇ ಇವ್ರು ಯಾರು ಚಿಕ್ಕ ಮಕ್ಳು ಇವರು?
ಏ ನಾವು ನರಸಿಂಹರಾಜು.
ಏ ಕೊಡ್ರಿ ಫೋನು.
ಏ ನಾವು ಪೊಲೀಸ್ ಆದ್ರೆ.
ಏ ನರಸಿಂಹರಾಜು ಅವರೇ, ಫೋನ್ ಕಟ್ ಮಾಡೋಣ ಈಸ್ಕೊಂತೀರೋ?
ಹಾಗೆ ಹುಡುಗರು, ಸಣ್ಣ ಹುಡುಗರು ಸ್ವಾಮಿ.
ಅವರಲ್ಲ ರೀ, ಬುದ್ಧಿ ಇರೋ ಅಂಥವ್ರು ಯಾರನ್ನ 10-15 ವರ್ಷ ಹುಡುಗರು ದೊಡ್ಡವ್ರು ಇದ್ರೆ, ಇಲ್ಲ ದೊಡ್ಡವ್ರು ಬೇರೆ ಯಾರನ್ನ ಮನೆಗಿದ್ರೆ ಕೊಡ್ರಿ ಒಂದ್ ಸ್ವಲ್ಪ ಅಂತ ಹೇಳಿದ್ದು.
ತಡಿ, ಅವ್ರು ಬಂದು ಸ್ನಾನ ಮಾಡಿದ್ಮೇಲೆ ಬಂದ್ ಮಾಡ್ತೀನಿ.
ಮದ್ವೆಗೆ ಬಸ್ಸಲ್ಲಿ ಬರ್ಲೋ ಇಲ್ಲ ನಾನೇ ಸಪ್ಪಟೆ ಕಾರ್ ಮಾಡ್ಕೊಂಡ್ ಬರ್ಲೋ?
ಈ ಮೊಬೈಲ್ ತಗೊಂಡ್ರು ಬಂತಲ್ಲ ಇವತ್ತು ಫಸ್ಟ್ ಫಸ್ಟ್ಗೆ ಏನು ಹೊಸ ಮೊಬೈಲ್ ತಗೊಂಡಲ್ಲ ಇವತ್ತು ಶಿವ ಅಂತ.
ಹಲೋ,
ನಾವು ಮದ್ವೆ ಮಾಡಲ್ಲ.
ಯಾಕೆ?
ಇದು ಮದ್ವೆ ಮಾಡಲ್ಲ, ಕೊರೋನಾ ಬಂದೈತೆ ನನಗೆ.
ತಗೋ ಮಾತಾಡ್ ನೋಡಿ, ಇವಳು ಮಾತಾಡ್ತಾಳಂತೆ ನಿನ್ ಮಗಳು.
ಹಲೋ ಅಪ್ಪ.
ಹೇಳೋ. ಏ ಥು, ನೀನ್.
ಹಲೋ ಅಪ್ಪ, ನನಗ್ ಲೆಹೆಂಗಾ ತಗೊಂಬರಪ್ಪ. ನಾನು ನಮ್ಮ ಅಕ್ಕನ ಮದ್ವೆಗೆ ಹಾಕಬೇಕಲ್ವಾ ನಾನು.
ನಾನು ಅಪ್ಪಲ್ಲ.
ನೀನೇ ನಮ್ಮ ಅಪ್ಪ.
ಇಲ್ಲ ಇಲ್ಲ, ನನಗೆ ಕೊರೋನಾ ಬಂದೈತೆ.
ಕೊರೋನಾ ಬಂದಿದ್ರೆ ಬಿಡು, ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಕೊಡ್ಸ್ಕವ, ಹೋಗ್ತೈತೆ.
ಇಲ್ಲ ಇಲ್ಲ ಬಿಡಮ್ಮ, ನಾವು ಸುಮ್ ನೋಡು, ನಾನು ಕೆಟ್ಟ ಕೆಟ್ಟ ಮಾತು ಬೈದ್ ಬಿಡ್ತೀನಿ. ನಾನು ಇನ್ನ ಹೊಸ ಮೊಬೈಲ್ ಇವತ್ತು ತಗೊಂಡ್ರೆ ಪೂಜೆ ಮಾಡಿಲ್ಲ.
ಯಾಕ್ ಬೈಬೇಡ ಕಣಪ್ಪ, ನಾನು ನಿನ್ ಮಗ್ಳಲ್ವಾ?
ಇವತ್ತಿನ ಪೂಜೆ ಮಾಡಿಲ್ಲ ಮೊಬೈಲ್, ನಾನು ಕೆಟ್ಟ ಕೆಟ್ಟ ಮಾತು ಬೈದ್ ಬಿಡ್ತೀನಿ.
ಅಪ್ಪ, ನನಗೆ ನಾಳಿಕೆ ಲೆಹೆಂಗಾ ತಾಂಬ.
ನನಗೆ ಲೆಹೆಂಗಾ ಆಗೋಯ್ತೆ ಹಿಂದ ಕಡೆಗೆ ಲೆಹೆಂಗಾ.
ಲೆಹೆಂಗಾ ತಾಂಡಿ, ಅಮ್ಮಂಗ್ ಸೀರೆ ತಾಂಡಿ, ಎಲ್ಲ ತಾಂಡಿ ಬಾ. ಕಾರ್ ಮಾಡ್ಕೊಂಡ್ ಬರೋಣ, ಬಸ್ ಮಾಡ್ಕೊಂಡ್ ಬರ, ಬಸ್ಸಲ್ಲಿ ಬರೋಣ.
ಏನ್ರಾಗೂ ಬರ್ಬೇಡ್ರಿ, ನಾವು ಮದ್ವೆನೂ ಮಾಡಲ್ಲ, ಏನು ಇಲ್ಲ ನಾವು.
ಗಾಡಿಗೆ ಹೋಗೋಣ ಹಂಗಾರೆ ನೀನು ನಾನು.
ಹಂಗಾರೆ ನಾನು ನೀನು ಅಮ್ಮ ಗಾಡಿಲೇ ಹೋಗೋಣ ಬಾ ಮನೆ ತಕ್ಕೆ.
ಏಯ್, ಎಷ್ಟು ಬುದ್ಧಿ ಕಲ್ತಿದ್ದೆ ನೋಡಿ ಈ ವಯಸ್ಸಿಗೆನ ನೀ.
ನೀನೇ ಕಳ್ಸಿ.
ನೀನೇ ಅಲ್ವಾ ಕಲ್ಸಿರೋದು.
ಸುಮ್ಮನೆ ಇಡಮ್ಮ, ನಮಗೆ ನನಗೆ ತಲೆಗೆ ಕೆಟ್ಟ ಕೆಟ್ಟ ಮಾತು ಬೈದ್ಬಿಡ್ತೀನಿ ನಾನು.
ಏನು ಅಂದ್ರೆ ಏನು ಅಂದ್ರೆ ಏನು ಅಂದ್ರೆ ನಮ್ಗೆ ಯಾಕೆ ಈ ತರ ಮಾಡ್ತಿದ್ದೀರಾ?
ನಮ್ಮ ಮೊಬೈಲ್
ನಾವು ಊರಾಗಿಂದ ಬಸ್ಸಲ್ಲೇ ಬರೋಣ, ಇಲ್ಲಾಂದ್ರೆ ಕಾರ್ ಮಾಡ್ಕೊಂಡು ಬರೋಣ, ಇಲ್ಲ ನೀನ್ ನಮ್ನ ಟೂ ವೀಲರ್ ಕರ್ಕೊಂಡು ಹೋಗ್ತೀಯಾ, ಇಲ್ಲ ಟ್ರೈನಲ್ಲಿ ಬರೋಣ, ನಾವು ಏನ್ರಲ್ಲಿ ಬರೋಣ?
ಮೊಬೈಲ್
ನಮ್ಗೆ ಯಾಕೆ ಈ ತರ ಮಾಡ್ತಿದ್ದೀರಾ? ನಮ್ಮ ಮೇಲೆ ಪ್ರೀತಿ ಇಲ್ವಾ ನಿಮ್ಗೆ? ಬೋನಸ್ ಇಲ್ವಾ? ಏನಿಲ್ವಾ? ಯಾಕೆ?
ನಿಮ್ಮ.